ಹಂಗ ನಮ್ಮ ಚಾನಲ್ ನೋಡ್ತಾ ಇರ್ತೀರಾ ಸರ್? ಹ್ಞೂ ಸರ್, ನಿಮ್ದ ಗೌಡ್ರೆ? ನಿಮ್ದಲ್ವಾ? ಅದ್ಯಾರೋ ಗೊತ್ತಾಗ್ಲಿಲ್ಲ.
ಅವ್ರವ್ರು.
ಗೌಡ ನಿಮ್ಮವ?
ನಮ್ಮ
ಹಾಂ, ಏನು ಬೆಲೆ ಕಟ್ಟಿರ ಸರ್ ನೀವು?
ಯಾವ 1.90 ಹೇಳ್ತಾ ಇದೀವಿ.
1.90, 1,90,000.
ಹಾಂ ಹಾಂ, ನಾಲ್ಕಲ್ಲು.
ಅಲ್ಲೂ ನಾಲ್ಕಲ್ಲು. ಸರ್ ಇವು ಎಷ್ಟು ಸರ್?
ಅವು ನಮ್ಮವಯ್ಯ. ಅವ 1.35 ಹೇಳ್ತಿದ್ವಿ.
1,35,000. ಇದು ಹೋರಿಗಳೇನಾ?
ಹಾಂ, ಹೋರಿಗಳೇ.
ಹ್ಞೂ. ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಯಾವ್ರು ಗೌಡ್ರೆ?
ಹಾಂ, ನಮ್ಮದು ಬುಡಿಯೋಸಳ್ಳಿ, ಕಿಕ್ಕೇರಿ ಹೋಬಳಿ, ಕೆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಯಾವೂರು? ತಾಲೂಕು? ಓ, ಆಮೇಲೆ ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನು?
ಹಾಂ, ಸಂತೆ ಅಂದರೆ ವ್ಯವಹಾರ, ದನ ಮಾರೋದು, ತರೋದು.
ಸಂತೆ ಅಂದ್ರೆ ಏನು ಅಂತ?
ಹಾಂ, ಅದೇ.
ಅಷ್ಟೇ.
ಹಾಂ, ಎಲ್ಲ ಕಡೆನೂ ಅವೆ ಸಂತೆ, ಇಲ್ಲದೇನು ಎಲ್ಲ ಕಡೆನೂ ಜಾತ್ರೆ ಸಂತೆ ಇದ್ದಿದ್ದೆ.
ಅದ್ರ ಆಚೆ ಸಂತೆ ಇಲ್ವಾ? ಹೌದಾ? ಅಲ್ಲ, ಬರೀ ಲಾಭ ಮಾಡೋದು ನಷ್ಟ ಮಾಡೋದು ಇದೇ ಸಂತೆನಾ?
ಎಲ್ಲ ಇಲ್ಲೇ.
ಇದೇ ಸಂತೆ ಅನ್ನೋದೇ
ಇದೇ ಸಂತೆ
ಸಂತೆಗೊಳಗೆ ಲಾಭ ಅಂದ್ರೆ ಅಷ್ಟೇ, ಎಲ್ಲ ಇಲ್ಲೇ.
ಅದು, ಲಾಭ ನಷ್ಟನೇ ಸಂತೆ.
ಅಲ್ವಾ?
ಕಳ್ಕೊಳ್ಳೋದಿಲ್ಲ, ಸಂಪಾದನೆ ಮಾಡೋದಿಲ್ಲ.
ಹೌದಾ?
ಹಾಂ ಹಾಂ
ಸಂತೆ ಅಂದ್ರೆ ಅದ್ರ ಆಚೆ ಕೂಡ ಇರುತ್ತೆ. ಅಲ್ಲೇನಿರುತ್ತಂದ್ರೆ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ,
ಹಾಂ, ಅದ ಮನೆ ದನ ಇಲ್ಲದವ್ರು
ಎಲ್ಲ ವಿಶ್ವಾಸ, ಎಲ್ಲ ಜನ ಸಂಪರ್ಕ
ಹೊಸ ಹೊಸ,
ಇದು ಸರ್, ದನ ಸರ್.
ಇಲ್ಲೇ ಈ ಸಂತೆಲೇ ಆಗೋದು.
ಹೌದು ಹೌದು, ಹೊಸ ಹೊಸ ಭಾಷೆ ನುಡಿಗಟ್ಟಿರುತ್ತೆ.
ಹಾಂ, ಹೌದು ಹೌದು ಹೌದು, ಜನ
ಮಾತುಗಳನ್ನ ಜಾಸ್ತಿ ಆಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅಲ್ವಾ?
ಹೌದು.
ಜ್ಞಾನ ಇದಾಗುತ್ತೆ ಅಲ್ವಾ? ಇಲ್ಲಿ ಬಂದಿರೋಲ್ಲ ಪ್ರತಿಯೊಬ್ರು ಜ್ಞಾನವಂತರೆ ಅಲ್ವಾ?
ಮನೆ. ಹಾಂ ಹಾಂ,
ಸಂತೆ ಅನ್ನೋದು ಅದ್ರ ಆಚೆ ಇರುತ್ತೆ. ಲಾಭ ನಷ್ಟ ಬಿಡಿ, ಅದು ಸೆಕೆಂಡರಿ.
ಯಾರು ಕಂಡಿಲ್ಲ ಬಿಡಿ ಅದು.
ಈ ಜೀವನದಲ್ಲಿ ಸುಖ ದುಃಖ ಹೆಂಗಿದೆಯೋ ಲಾಭ ನಷ್ಟ ಅದು ಅದು ಇದ್ದೇ ಇದೆ.
ಹೌದು, ಹಂಗೆ. ಹಲೋ
ಸಂತೆ ನಾವು ಅದ್ರ ಆಚೆ ನೋಡ್ಬೇಕು. ಈಗ ನೀವ್ಯಾರು, ಅವ್ರು ಯಾರು, ನಾನು ಯಾರು ಅಲ್ವಾ?
ಹಲೋ, ಹಾಂ,
ಎಲ್ಲೋ ಬಂದು ಎಲ್ಲ
ನೋಡಿ,
ಹಲೋ,
ಒಟ್ಟಿಗೆ ಸೇರಿ ಇಲ್ಲಿ ಪರಿಚಯ ಆಯ್ತೀವಲ್ಲ, ಅದೇ ಸಂತೆ.
ಎಲ್ಲರೂ
ಹಾಂ,
ಸೇರಿ ಒಬ್ಬ ಮನುಷ್ಯನಾಗೋದು, ಎಲ್ಲರೂ ಸೇರಿ ಒಬ್ಬ ಮನುಷ್ಯನಾಗೋದು.
ಹಲೋ,
ಸಂತೆ ಏನಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ ಅಲ್ವಾ?
ಹೌದು.
ಇಲ್ಲ ಇಲ್ಲ ಅವೇ.
ತುಂಬ ತುಂಬ ತಗ.
ತಗೊಳ್ಳಿ ತಗೊಳ್ಳಿ, ಒಂದು ರೇಟ್ ಕೇಳಿ ಅಲ್ವಾ? ಅಲ್ವಾ? ಅಲ್ಲ, ತಗೊಂಡೋಗಿದಾರ? ಯಾವೂರು?
ಕೂಡ್ಲಿಗಿ.
ಓ, ಕೂಡ್ಲಿಗಿ. ಅವ್ರು ಬಂದಾರ ಇನ್ನೊಬ್ರು?
ಇಲ್ಲ, ನಾವೇ ಬಂದ್ವಿ.
ನೀವು ಬಂದೆ ಬಂದೆ ಬಂದೆ. ಬೆಳಗ್ಗೆನೆ ಬಂದ್ರಾ?
ಹಾಂ, ಬೆಳಗ್ಗೆ ಬಂದ್ವಿ.
ಅದಾ? ಬನ್ನಿ ಬನ್ನಿ ಹೋಗೋಣ. ಇದ್ಯಾರು ಗೊತ್ತಾಗಲಿಲ್ಲ ನಿಮ್ದಾ? ಹಾ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ರೇಟು? ಹಾ, 20,000. ಹೆಣ್ಗರನ ಗಂಡ್ಗರನ? ಹೆಣ್ಗರ. ಏನೊಂದು 6 ತಿಂಗಳ ಕರನ? ಹ್ಞೂ. ಯಾವ ಊರು ಗೌಡ್ರೆ? ಹಾ, ಈಗ ಮಳೆ ಬರ್ತಾ ಇದೆಯಲ್ಲ, ಯಾವ ಮಳೆ ಯಜಮಾನ್ರೆ?
ಯಾವುದು ಇದು? ಹಸಿರೇ ಮಳೆ, ಹಸಿರೇ ಮಳೆ.
ಹಾ ಹಾ, ಅದೇ ಮಗೆ ಮಳೆ ಆಯ್ತು.
ಹಾಂ, ಹಸಿರೇ.
ಅದು ಮಬ್ಬ ಅಲ್ವಾ ಇದು?
ಹಾಂ ಹಾಂ, ಉಬ್ಬೆ ಉಬ್ಬೆನಪ್ಪ.
ಅಲ್ವಾ? ಹಾ, ಒಬ್ಬ ಮಳೆ. Correct correct. ಇವತ್ತು ಹುಟ್ಟುಬೋದು ಅಂತ ಕಾಣುತ್ತಲ್ವಾ? ಇವತ್ತು ನೆನ್ನೆನೆ ಹುಟ್ಟಿರ್ಬೇಕು ಅಲ್ವಾ? ಇವೆಲ್ಲ ಗಂಡು ಮಳೆನೇ ಇದೆಲ್ಲ ಅಲ್ವಾ? ಇವೆಲ್ಲ ಈಗ ಅಲ್ವಾ, ಮಗ ಮಳೆ ಆದ್ಮೇಲೆ ಇದೆಲ್ಲ ಗಂಡು ಮಳೆನೆ. ಹ್ಮ್.
ಇಲ್ಲ, ಟಿವಿ ನ್ಯೂಸ್ ಬರ್ತಾ ಇವರೊಬ್ರು ತೆಗೀರಿ.
ಇರ್ಲಿ ಇರ್ಲಿ ಇರ್ಲಿ. ಯಾವ ಯಾವ ಯಜಮಾನ್ರೆ?
ಇವರೊಬ್ರು ತೆಗೀರಿ. ಇವರು ಗೋವಿಂದಘಟ್ಟ.
ಗೋವಿನಘಟ್ಟ, ಗೋವಿನಘಟ್ಟ.
ಗೋವಿಂದಘಟ್ಟನ? ಗೋವಿಂದಘಟ್ಟ ಎಲ್ಲಿ ಬರುತ್ತೆ ಇದು?
ಇಲ್ಲಿ ಚುಂಚನಗಿರಿ.
ಬೆಳ್ಳೂರು ಕ್ರಾಸ್.
ಅಯ್ಯೋ, ಇಲ್ಲೊಂದು ಬರುತ್ತಾ? ಅಲ್ಲೊಂದು ಗೋವಿಂದಘಟ್ಟ ಇದೆ, ಇರ್ಲಿ. ಅವು ಗಂಗನಘಟ್ಟ ಅಲ್ಲಿ ತಿಪ್ಟೂರ್ ಹತ್ರ ಇದೆ.
ಹಾಂ, ಅಲ್ಲೈತೆ.
ಇದು ಗೋವಿಂದಘಟ್ಟ.
ಆಮೇಲೆ ಏನೇನ್ ರಾಗಿ ಏನೇನ್ ಹಾಕ್ತೀರಾ ಕಡೆ ಬೆಳೆ?
ರಾಗಿ, ಇನ್ನೇನು ಹಾಕ್ತೀವಿ?
ಹ್ಮ್ ಹ್ಮ್
ರಾಗಿ, ಟೊಮೊಟೊ.
ಟೊಮೊಟೊ.
ಟೊಮೆಟೊ ಹಾಕ್ತೀರಾ? ಭತ್ತ ಹಾಕಲ್ವಾ?
ಭತ್ತ ಹಾಕಲ್ಲ ಸರ್, ನಮ್ಮದು ಭತ್ತ ಹಾಕಲ್ಲ.
ಭತ್ತ ಹಾಕಲ್ಲ.
ಈ ಕಬ್ಬು ಹಾಕಲ್ಲ?
ಇಲ್ಲ ಸರ್.
ಕಬ್ಬು ಹಾಕಲ್ಲ, ರಾಗಿನೇ ಜಾಸ್ತಿ ಹಾಕ್ಬೋದಾ?
ಹ್ಞೂ.
ಈ ಮಳೆ ರಾಗಿ ಹಾಕ್ಬೋದಾ?
ಹಾಂ, ಈ ಮಳೆಗೆ ಹಾಕ್ಬೋದು ಸರ್.
ಹಾಂ, ಹಾಕ್ಬೋದು.
ಸ್ವಲ್ಪ ಲೇಟ್ ಆಯ್ತಲ್ವಾ?
ಲೇಟ್, ಒಂದು ಮಳೆ ಲೇಟ್ ಆಯಿತು, ಏನು ನಡೀತದೆ.
ಅಲ್ವಾ, ಆದ್ರೂ ಪರವಾಗಿಲ್ಲ.
ಬೋರ್ ನೀರಿರೋದ್ರಿಂದ, ಪಂಪ್ ಸೆಟ್ ಇರೋದ್ರಿಂದ.
ಓ ಹೌದಾ, ಹಿಂಗಿದ್ರೆ ಪರವಾಗಿಲ್ಲ.
ಹಾಂ
ಕೆಲವು ಕಡೆ ಜಾಸ್ತಿ ಮಳೆ ಬಿಟ್ಟು ಇದು ಮಾಡಕ್ಕಾಗಿಲ್ಲ, ಬಿತ್ತನೆ ಮಾಡಕ್ಕಾಗಿಲ್ಲ ಅಲ್ವಾ?
ಹಾಂ
ಮಳೆ ಬರದಲ್ಲಿದ್ದು ಪರವಾಗಿಲ್ಲ, ತೇವಾಂಶ ಜಾಸ್ತಿ ಇದೆ.
ಹಾಂ.
ಏನ್ ತಗೊಂಡ್ರ?
ಹ್ಞೂ.
ತಗೊಳಕ್ ಬಂದ್ರ, ತಗೊಂಡ್ರ?
ಇಲ್ಲ, ಮಾರಕ್ಕೆ ಬಂದಿದ್ದರು.
ಯಾವ್ದು ಯಾವ್ದು ಸರ್?
ಮಾರಕ್ಕೆ ಬಂದಿದ್ರು.
ಅಲ್ಲ, ಯಾವ್ದು ಅದು?
ಅದು ಮಾರ.
ಅದಾ? ಅಲ್ಲ, ಅದ ಏನ್ ಬೆಲೆ ಕಟ್ಟಿದ್ರು ಅದು?
ಅದು 35,000 ರೂಪಾಯಿ ಸರ್.
35. ಅದು ಹೆಣ್ಗರನ?
ಹಾಂ, ಹೆಣ್ಗಾರ ಸರ್.
ಹ್ಮ್.
ಹ್ಞೂ.
ಯಜಮಾನ್ರೆ, ಎಷ್ಟು ವರ್ಷದಿಂದ ಬರ್ತಾ ಇದ್ರೆ ಸಂತೆಗೆ?
ನಾವು ಇಲ್ಲ ಸರ್, ನಾವು ಅಪರೂಪ ಬರೋದು.
ಅಪರೂಪ ಬರೋದಾ? ಹೌದಾ?
ಇವರೊಬ್ರು ಕೇಳಿ ಸರ್, ಇವರು ಚೆನ್ನಾಗಿ ಮಾತಾಡ್ತಾರೆ.
ನೀವು ಯಾವ ಕಡೆ?
ಟಿವಿ
ನಮ್ದು ತುಮಕೂರು ಕಡೆಯವರು, ನಾವು ತುಮಕೂರು ಕಡೆಯವರು. ನಮ್ದೊಂದು ಚಾನಲ್ ಇದೆ Indian hallikar ಅಂತ. ನೀವು ಎಷ್ಟು ವರ್ಷದಿಂದ ಬರ್ತಾ ಇರ ಸಂತೆಗೆ?
ನಾನೊಂದು 25 ವರ್ಷ ಬರ್ತಾ
25. ಹೌದಾ? ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಯಾವುದು?
ಸಂತೆ.
ಸಂತೆ ಅಂದ್ರೆ ಏನು? ಈ ಸಂತೆ ಅಂದ್ರೆ ಏನು?
ಸಂತೆಯಲ್ಲಿ ದನ ಕರ ಮಾರೋದೇ ವ್ಯಾಪಾರಕ್ಕೆ ಹೊಸ್ಕೊಂಡೆ ಬರೋದು.
ಹೌದಲ್ವಾ?
ಹಾಂ.
ಅಲ್ವಾ? ಎಲ್ಲ ಒಂದ್ ಕಡೆ ಕೂಡ್ತಾರೆ ಅಲ್ವಾ?
ಎಲ್ಲ
ನೀವ್ ಯಾರೋ, ನಾನ್ ಯಾರೋ, ಅವ್ರು ಯಾರೋ ಒಂದ್ ಕಡೆ ಕೂರ್ತೀವಿ.
ಎಲ್ಲ ಒಂದ್ ಸೇರ್ಕೊಂತ ದನ ಕರ
ಒಂದು ಕೂಡು ಕುಟುಂಬ ಇದ್ದ ಹಾಗೆ ಅಲ್ವಾ?
ಸಂತೆಗೆ ಬಂದ್ರೆ ವ್ಯವಹಾರ ತಿಳಿಯುತ್ತೆ, ವ್ಯವಹಾರ ತಿಳಿಯುತ್ತೆ.
ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಒಂದು ಜೇನುಗೂಡು ಇದ್ದ ಹಾಗೆ ಅಲ್ವಾ? ಈಗ ನೀವ್ ಯಾರೋ, ಅವ್ರು ಯಾರೋ, ಅವ್ರು ಯಾರೋ, ಅವೆಲ್ಲ ಸೇರಿ ಎಲ್ಲ ಸೇರಿ ಒಬ್ಬ ಮನುಷ್ಯನಾಗೋದಕ್ಕೆ ಸಂತೆ ಅಲ್ವಾ?
ಎಲ್ಲ ಒಂದ್ ಸೇರ್ಕೊಂತೀವಲ್ಲ.
ಸಂತೆಯಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ.
ಪ್ರತಿಯೊಬ್ಬರಿಂದ ಎಲ್ಲ ಸೇರ್ಕೊಂತ, ಎಲ್ಲ ಸೇರ್ಕೊಂತ.
ಮಾತುಗಳಿದಾವಲ್ಲ, ಅದು ಆರೋಗ್ಯದಾಯಕ. ಮನುಷ್ಯ ಯಾವತ್ತು ಹೆಚ್ಚೆಚ್ಚು ಮಾತಾಡ್ಬೇಕು, ಆರೋಗ್ಯ ಕಾಪಾಡುತ್ತೆ ಅದು.
ಕರೆಕ್ಟ್.
ಅದು ಸಂತೆ ಅದು ಕಲ್ಸ್ಕೊಡುತ್ತೆ ಅದು ಅಲ್ವಾ? ಆಮೇಲೆ ಬದುಕನ್ನ ಹೆಂಗ್ ಕಲ್ಸ್ಕೊಡ್ಬೇಕು ಅನ್ನೋ ಸಂತೆ ನೋಡ್ಬೇಕು. ಈಗ ನಾನು ಈಗ ನಾನು ಓದ್ಬಿಡ್ತೀನಿ, ಓದಿದೀನಿ ಅಂತ ಹೇಳ್ಬಿಟ್ಟು ಮನೇಲಿ ಕೂತ್ರಾಗಲ್ಲ.
ನಾಲ್ಕು ಜನ ಸೇರ್ಕೊಂಡಾಗ್ಲೇ ಅದು ಒಂದಕ್ಕೆ ಚೆನ್ನಾಗಿ ಕಾಣೋದು.
ಈ ಕಡೆ ಬರ್ಬೇಕು, ಜನಗಳ ಜೊತೆ ಬೆರಿಬೇಕು, ಅನುಸಂಧಾನ ಮಾಡ್ಬೇಕು, ವ್ಯಾಪಾರದ ಟೆಕ್ನಿಕ್ ಕಲ್ತ್ಕೋಬೇಕು ಅಲ್ವಾ? ಅನುಭವಗಳನ್ನ ಪಡಿಬೇಕು ಅಲ್ವಾ?
ಎಲ್ಲ ನಾಲ್ಕು ಜನ ಇದ್ದು ಒಂದೇ ಸೇರ್ಕೊಂಡು ಓಡಾಡಿದ್ರೆ ಎಲ್ಲ ಅನುಭವ ಆಗೋದು.
ಅನುಭವ ಅನ್ನೋದು ತಾಯಿ ಬೇರು ಅಂತಾರೆ ಅಲ್ವಾ?
ಮತ್ತೆ
ಹಂಗಾಗಿ ಯಾವುದೇ ಅನುಭವ ಆಗ್ಲಿ ಅಲ್ವಾ? ಈಗ ನೋಡಿ, ರೈತರಿಗೆ ಹೆಂಗಂದ್ರೆ ಈ ಮಳೆಯಲ್ಲಿ ಯಾವ ಮಳೆ ಹಾಕ್ಬೇಕು, ಏನ್ ಬೆಳೆ ಹಾಕ್ಬೇಕು ಅಂತೇಳಿ ಅವ್ರಿಗೆ ಆಟೋಮೆಟಿಕ್ಲಿ ಅನುಭವ ಆಗ್ಬಿಟ್ಟಿರುತ್ತೆ ಅಲ್ವಾ? ಅಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಅನುಭವ ಜಾಸ್ತಿ, ತಾಯಿ ಬೇರಾಗಿರುತ್ತೆ ಅಲ್ವಾ ಸರ್? ಸಂತೆ ಅನ್ನೋದು ಒಂದು ಅಚ್ಚ ಕನ್ನಡದ ಶಬ್ದ ಇದು. ಪ್ರಾಚೀನ ಕಾಲದಲ್ಲೂ ಸಂತೆ ಇದೆ. 12ನೇ ಶತಮಾನದಲ್ಲಿ ಈ ಸಂತೆ ಬಗ್ಗೆ ಐತಿಹ್ಯ ಇದೆ. ಸಂತೆ ಅಂದ್ರೆ ಒಂದು ಜೇನುಗೂಡಿದ್ದ ಹಾಗೆ, ಸಂತೆ ಅಂದ್ರೆ ಅನುಭವಗಳ ಬೇರು, ಸಂತೆ ಅಂದ್ರೆ ಒಂದು ತಾಯಿ ಬೆರಿದ ಹಾಗೆ. ಯಾವುದೇ ಸಂತೆ ಆಗಿರಲಿ, ಇಲ್ಲಿಗೆ ಬರಬೇಕು, ಜನಗಳ ಜೊತೆ ಮಾತಾಡಬೇಕು, ಅವರ ಅನುಭವಗಳನ್ನು ಪಡಿಬೇಕು. ಅವರನ್ನ ಅನುಭವಗಳನ್ನ ಪಡ್ಕೊಂತ ನಮ್ಮ ಜ್ಞಾನವನ್ನ ಅವರ ಜ್ಞಾನಕ್ಕೆ ಓರೆಗಲ್ಲು ಹಚ್ಚಿದಾಗ ಒಂದು ಹೊಸ ಜ್ಞಾನ ಕೊಡುತ್ತೆ. ಹಾಗಾಗಿ ಸಂತೆಗೆ ಬಂದಿರುವ ಜ್ಞಾನ, ನಿಮ್ಮ ಜ್ಞಾನ ಸೇರಿದ್ರೆ ಒಂದು ಹೊಸ ಜ್ಞಾನ ಉತ್ಪತ್ತಿಯಾಗುತ್ತೆ. ಲಾಭ ನಷ್ಟ ಅವೆಲ್ಲ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಈಗ ಸುಖ ದುಃಖ ಹೇಗೋ ಲಾಭ ನಷ್ಟ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಎಲ್ಲಾ ಸಂದರ್ಭದಲ್ಲೂ ವ್ಯಾಪಾರ ಲಾಭ ಮಾಡ್ಕೊಳಕ್ಕಾಗಲ್ಲ, ಎಲ್ಲಾ ಸಮಯದಲ್ಲಿ ನಷ್ಟ ಮಾಡ್ಕೊಳಕ್ಕಾಗಲ್ಲ.
ಅದೇ ಒಂದು ಟೈಮ್ ಹೋಗುತ್ತೆ, ಒಂದು ಟೈಮ್ ಬರುತ್ತೆ.
ಸರಿ ಸಮನಾಗಿ ನೋಡ್ಬೇಕು ಜೀವನ ಅಂದ್ರೆ, ಅಲ್ವಾ?
ಹೌದು ಸರ್.
ಅದಕ್ಕೆ ಸಂತೆ ಅನ್ನೋದು.
ಅದೇ ಸಂತೆ.
ಈ ಸಂತೆಗೆ ತುಂಬಾ ವಿಶಾಲವಾದ ಅರ್ಥ ಇದೆ ಅಲ್ವಾ?